ಮಿಥುನ ರಾಶಿಗೆ ಸಂಬಂಧಪಟ್ಟಂಗೆ ಈ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ಅಂತಕ್ಕಂಥದ್ದು ಯಾವ ರೀತಿ ಇರುತ್ತೆ ಅಂತಕ್ಕಂಥ ವಿಷಯವನ್ನು ಈ ಒಂದು ವಿಡಿಯೋಲಿ ನಾವು ಹಂತ ಹಂತವಾಗಿ ನೋಡ್ತಾ ಬರೋಣ. ಪ್ರಥಮವಾಗಿ ಮಿಥುನ ರಾಶಿಯವರಿಗೆ ಸಂಬಂಧಪಟ್ಟಂಗೆ ಅತಿ ಬುದ್ಧಿವಂತರಿವರು. ಮಾತಿನಲ್ಲೇ ಇನ್ನೊಬ್ಬನ ಮಾಯೆಗೊಳಸ ಒಳಗಾಕ್ಸ್ತಕ್ಕಂಥ ಒಂದು ಚಮತ್ಕಾರದ ಮಾತುಗಳನ್ನು ಆಡೋದ್ರಲ್ಲಿ ತುಂಬ ಚುರುಕು, ಅಂದರೆ ತುಂಬ ಜಾಣತನ ಅಂತಕ್ಕಂಥದ್ದು ಇವರಲ್ಲಿರುತ್ತೆ. ಮೇಯ್ನಾಗಿ ಹೈಲೈಟ್ ಆಗ್ತಕ್ಕಂಥದ್ದು ಏನು ಅಂತಂದರೆ ಈ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ಗುರುವಿನ ಅನುಗ್ರಹ ತುಂಬ ಚೆನ್ನಾಗಿದೆ. ಜುಪಿಟರ್ ಟ್ರಾನ್ಸಿಟ್ ಆಗ್ತಿದೆಯಲ್ವಾ, ಗುರುಗ್ರಹದ ಗುರುಬಲ ಅಂತಕ್ಕಂಥದ್ದಿದೆ. ಗುರುಬಲ ಇದ್ದಾಗ ಏನಾಗ್ತದೆ ಅಂತಂದರೆ ಮೇಯ್ನಾಗಿ ಸಮಾಜದಲ್ಲೂ ಕೂಡ ಉನ್ನತವಾಗಿರ್ತಕ್ಕಂತಹ ಅತ್ಯುತ್ತಮವಾದಂಥ ಪರ್ಸನ್ಸು, ಅಂದರೆ ಅಂಥ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಏನಾದರೂ ಪರಿಚಯ ಆಗಿ ಒಳ್ಳೆ ಮಾರ್ಗದರ್ಶನ ಕೊಟ್ಬಿಡ್ತಕ್ಕಂಥದ್ದು, ಜೀವನದಲ್ಲಿ ಸೆಟಲ್ ಆಗ್ತಕ್ಕಂಥದ್ದು, ಅಂತಹ ಒಂದು ಯೋಗಗಳು ಇವರಿಗೆ ಪ್ರಾಪ್ತಿ ಆಗ್ತದೆ. ಉದ್ಯೋಗದಲ್ಲೂ ಅಷ್ಟೇ, ಉದ್ಯೋಗದಲ್ಲೂ ಉನ್ನತವಾದಂಥ ಪದವಿಗಳನ್ನು ಪಡಿತಕ್ಕಂಥದ್ದು, ಇನ್ನೂ ಒಳ್ಳೆ ಒಳ್ಳೆ ಆಫರ್ಸ್ ಬರ್ತಕ್ಕಂಥದ್ದು, ಯಾರೋ ಸ್ನೇಹಿತರೋ ಇನ್ನೊಬ್ಬರ ಕಡೆಯಿಂದ ರೆಫರೆನ್ಸ್ ಬಂದು ಇನ್ನೊಂದು ಕಡೆ ಒಳ್ಳೆ ಆಫರ್ ಬರ್ತಕ್ಕಂಥದ್ದು, ಒಳ್ಳೆಯ ಉದ್ಯೋಗದಲ್ಲಿ ಹೋಗಿ ಸೇರಿಕೊಂಡು ಲೈಫ್ ಇನ್ನೂ ಸೆಟ್ಲ್ ಆಗ್ತಕ್ಕಂಥದ್ದು, ಹಣದಲ್ಲಿ ಧನದ ಆದಾಯ ಇಂಪ್ರೂವ್ಮೆಂಟ್ ಆಗ್ತಕ್ಕಂಥದ್ದು, ರೆಸ್ಪೆಕ್ಟ್ ಆ್ಯಂಡ್ ರೆಕಗ್ನಿಷನ್ ಕೂಡ ಇನ್ಕ್ರೀಸ್ ಆಗ್ತಕ್ಕಂಥದ್ದು, ಇವೆಲ್ಲ ಕೂಡ ಕಂಡು ಬರುತ್ತೆ. ಇನ್ನು ವ್ಯವಹಾರ ಮಾಡೋರಂದರೆ ಬಿಸ್ನೆಸ್ ಮಾಡೋರಿಗೂ ಕೂಡ ಅಷ್ಟೇ, ಅವ್ರಿಗೂ ಕೂಡ ಹೊಸ ಅನು ಅವಕಾಶಗಳು ಬರ್ತಾ ಇದೆ. ಅವ್ರಿಗೆ ಸಂಬಂಧಪಟ್ಟಂಗೆ ಹೊಸ ಹೊಸ ಬ್ರ್ಯಾಂಚ್ಗಳನ್ನ ಸ್ಟಾರ್ಟ್ ಮಾಡ್ತಕ್ಕಂಥದ್ದು, ಹೊಸ ಹೊಸ ದೊಡ್ಡ ದೊಡ್ಡ ಕ್ಲೈಂಟ್ಗಳು ಸಿಗ್ತಕ್ಕಂಥದ್ದು, ಆ ರೀತಿ ಅನುಕೂಲವಾಗ್ತಕ್ಕಂಥ ಈ ವರ್ಷವಾಗಿದೆ. ಅದಂತೂ ತುಂಬ ಸಂತೋಷವಾಗಿ ಇರತಕ್ಕಂಥ ವರ್ಷವಾಗಿರುತ್ತೆ. ಮೇಯ್ನಾಗಿ ರಾಹು ಮತ್ತು ಕೇತುವಿಗೆ ಸಂಬಂಧಪಟ್ಟಂಗೆ ಕೂಡ ಸ್ಥಾನ ಚಲನೆ ಆಗ್ತಾ ಇದೆ ಈ ವರ್ಷ. ಅದರಿಂದ ಚಿಂತನೆ ಅತಿ ಹೆಚ್ಚಾಗಿ ಮನಃಶಾಂತಿಯನ್ನು ಸ್ವಲ್ಪ ಕಮ್ಮಿ ಕಡಿಮೆ ಅಂತಕ್ಕಂಥದ್ದು ಮಾಡ್ತಾರೆ ರಾಹು ಮತ್ತು ಕೇತು. ಬಟ್ ಆದರೂ ಕೂಡ ಬುಧನ ಅನುಗ್ರಹ ಯಥೇಚ್ಛವಾಗಿದೆ. ಬುಧನಿಗೆ ಅಧಿದೇವತೆ ಕೂಡ ಮಹಾವಿಷ್ಣು ಆಗಿರೋದ್ರಿಂದ ಇಂಟಲೆಕ್ಚುವಲಿ ಅಂದರೆ ಬುದ್ಧಿಯ ಪ್ರಕಾರವಾಗಿ ತುಂಬ ಬ್ರಿಲಿಯಂಟ್ ಆಗ್ತಕ್ಕಂಥದ್ದು, ತುಂಬ ನಾಲೆಜ್ ಅಂತಕ್ಕಂಥದ್ದು ಹೊಂದ್ಕೊಳ್ತಕ್ಕಂಥದ್ದು, ಸದ್ಬುದ್ಧಿಯಿಂದಾನೇ ಪ್ರೋಗ್ರೆಸ್ ನೋಡ್ತಕ್ಕಂಥದ್ದು. ಇವರ ಬುದ್ಧಿಯನ್ನು ಉಪಯೋಗಿಸೇ ಅವ್ರ ಸ್ವಇಚ್ಛೆಯಿಂದಾನೇ ಅವರು ಮಾಡ್ತಕ್ಕಂಥ ಕೈಂಕರ್ಯಗಳಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಕೂಡ ಈ ವರ್ಷ ನೀವು ಗಮನಿಸ್ಬೋದು. ಅದರಿಂದ ಅತಿ ಹೆಚ್ಚಾಗಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಬುಧಗ್ರಹದ ಅನುಗ್ರಹ ಯಥೇಚ್ಛವಾಗಿರುತ್ತೆ. ಸೊ ಬುಧನಿಗೆ ಅಧಿದೇವತೆ ಮಹಾವಿಷ್ಣು. ಬುಧನಿಗೆ ಸಂಬಂಧಪಟ್ಟಂಗೆ ಮಹಾವಿಷ್ಣು ಆರಾಧನೆ ಮಾಡೋದ್ರಿಂದ ಈ ವರ್ಷ ಅತಿ ಹೆಚ್ಚು ಅಭಿವೃದ್ಧಿಯನ್ನು ನೀವು ಕಂಡುಕೋಬೋದು. ಆರಾಧನೆ ಯಾವ ರೀತಿ ಮಾಡಬೇಕು ಅಂತಂದರೆ ಬುಧನಿಗೆ ಸಂಬಂಧಪಟ್ಟಂಗೆ ಹಸಿರು ಬಣ್ಣದಲ್ಲಿ ಗ್ರೀನ್ ಕಲರ್ ಇರ್ತಕ್ಕಂಥ ಫ್ರೂಟ್, ಅಂದರೆ ಇವಾಗ ಹಣ್ಣುಗಳಲ್ಲಿ ನಿಮಗೆ ಕಾಶ್ಮೀರ ಫಲ ಅಂತ ತಗೊಂಡಾಗ ನೀವು ಆ್ಯಪಲ್ ಕೂಡ ನಿಮಗೆ ಗ್ರೀನ್ ಕಲರ್ ಸಿಗುತ್ತೆ, ಅಥವಾ ಗ್ರೀನ್ ಕಲರಲ್ಲಿ ನಿಮಗೆ ಮಾವಿನ ಹಣ್ಣು ಸಿಗುತ್ತೆ. ಈ ರೀತಿ ಹಣ್ಣನ್ನು ಸ್ವಾಮಿಗೆ ನೈವೇದ್ಯ ಮಾಡ್ತಕ್ಕಂಥದ್ದು ಮಹಾವಿಷ್ಣುವಿಗೆ. ಅದರಲ್ಲೂ ವಿಶೇಷವಾಗಿ ತುಳಸಿ ಪತ್ರಗಳಿಂದ ಅರ್ಚನೆ ಮಾಡ್ಕೊಳ್ತಕ್ಕಂಥದ್ದು. ಯಾಕಂದರೆ ತುಳಸಿ ಪತ್ರ ಕೂಡ ನಿಮಗೆ ಹಸಿರು ಬಣ್ಣದಲ್ಲೇ ಇರುತ್ತೆ. ಅದರಿಂದ ತುಳಸಿ ಪತ್ರಗಳಿಂದ ಸ್ವಾಮಿಗೆ ಅರ್ಚನೆ ಮಾಡ್ಕೊಳ್ತಕ್ಕಂಥದ್ದು. ಪ್ರತಿ ಬುಧವಾರ ಮನೆಗೆ ತೋರಣವನ್ನು, ಮಾವಿನ ಎಲೆಗಳ ತೋ ತೋರಣವನ್ನು ಕೊಟ್ಟು ಶ್ರೀ ಮಹಾವಿಷ್ಣು ಚಿತ್ರಪಟ ನಿಮ್ಮ ಮನೇಲಿದ್ದರೆ ಅವರಿಗೂ ಕೂಡ ಯಥಾಶಕ್ತಿ ಉಪಚಾರ ಪೂಜೆಗಳನ್ನು ಮಾಡ್ತಕ್ಕಂಥದ್ದು. ಇದರಿಂದ ಒಳ್ಳೆಯ ಅನಿರೀಕ್ಷಿತವಾದಂಥ ಬದಲಾವಣೆಗಳಾಗುತ್ತೆ, ಅದರಿಂದ ಒಳ್ಳೆಯ ಅನುಕೂಲಗಳಾಗ್ತಕ್ಕಂಥದ್ದು ಈ ವರ್ಷದಲ್ಲಿ ನಿಮಗಾಗುತ್ತೆ.
ಮೇಯ್ನಾಗಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಗೆ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಇರುತ್ತೆ ಅಂತಂದರೆ ಸ್ಪರ್ಧಾತ್ಮಕವಾದಂಥ ಪರೀಕ್ಷೆಗಳಲ್ಲಿ ಸಿ ಇ ಟಿ ಆಗಿರ್ಬೋದು, ನೀಟ್ ಆಗಿರ್ಬೋದು, ಸಿ ಎ ಆಗಿರ್ಬೋದು, U P S C, K P S C ಅಂತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಂಪಲ್ಸ್ ಕೂಡ ಸ್ವಲ್ಪ ಉತ್ತೀರ್ಣರಾಗ್ತಕ್ಕಂತಹ, ಭಾಗ್ಯೋದಯವಾಗ್ತಕ್ಕಂತಹ ಒಂದು ಸಮಯ ಈ ವರ್ಷದಲ್ಲಿ ಇವರಿಗೆಲ್ಲ ಕೂಡ ಇದೆ. ಒಳ್ಳೆಯದು. ಅದರಲ್ಲೂ ಮುಖ್ಯವಾಗಿ ಬೆಳಗ್ಗೆ ಆರು ಗಂಟೆ ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ಅವರು ವಿದ್ಯಾರ್ಥಿಗಳು ಓದೋದನ್ನು ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೆಯ ಅನುಕೂಲಗಳಾಗೋಗುತ್ತೆ ಇವರಿಗೆ. ಬುಧನ ಯಥೇಚ್ಛವಾದ ಶಕ್ತಿ ಅದು ಸೂರ್ಯನ ಉದಯ ಸಮಯದಲ್ಲಿ, ಅದರಿಂದ ಇನ್ನೂ ಒಳ್ಳೆಯ ಅನುಗ್ರಹ ಆಗ್ತಕ್ಕಂಥದ್ದು ಆಗುತ್ತೆ. ಉದ್ಯೋಗಗಳಲ್ಲಿ ನಾನು ಹೇಳಿದಂಗೆ ಹೊಸ ಲೀಡರ್ಶಿಪ್ ಕ್ವಾಲಿಟೀಸಿಂದಾಗಿ ಅವರಿಗೆ ಅಭಿವೃದ್ಧಿ ಆಗ್ತಕ್ಕಂಥದ್ದು ಖಂಡಿತವಾಗ್ಲೂ ಕಂಡು ಬರ್ಬೋದು. ವ್ಯಾಪಾರದಲ್ಲೂ ಅಷ್ಟೇ, ಮೇಯ್ನಾಗಿ ಆನ್ಲೈನ್ ಬಿಸ್ನೆಸ್ಗೆ ಸಂಬಂಧಪಟ್ಟಂಗೆ ಏನಾದರೂ ಮಾಡ್ತಾಯಿದ್ರೆ, ಎಜುಕೇಷನ್ ರಿಲೇಟೆಡ್ ಆಗಿ ಏನಾದರೂ ಟೀಚಿಂಗ್ ಮಾಡ್ತಕ್ಕಂಥದ್ದು ಏನಾದರೂ ಮಾಡ್ತಾಯಿದ್ರೆ ಅವ್ರಿಗೂ ಕೂಡ ಒಳ್ಳೆಯ ಅಭಿವೃದ್ಧಿ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಮೇಯ್ನಾಗಿ ಏನಾದರೂ ಒಂದು ಅಬ್ರಾಡ್ ರಿಲೇಟೆಡ್ ಏನಾದರೂ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರು ಕೂಡ ಅವ್ರಿಗೂ ಕೂಡ ಒಳ್ಳೆಯ ಅನುಕೂಲಗಳಾಗ್ತಕ್ಕಂಥದ್ದಿದೆ. ಪ್ರೀತಿಯ ವಿಷಯಗಳಲ್ಲಿ, ಪ್ರೀತಿ ಪ್ರೇಮದ ವಿಷಯಗಳು, ಮದುವೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಳ್ಳೆಯ ಅನುಕೂಲಗಳಿದೆ. ಯಾರಿಗೆ ಮೂವತ್ತೈದು ನಲವತ್ತು ವರ್ಷ ಆದರೂ ಕೂಡ ಮದುವೆ ಆಗ್ತಾರಲ್ಲ ನೋಡಿ, ಅಂಥವರಿಗೆ ಮದುವೆ ಆಗ್ತಕ್ಕಂಥ ಯೋಗ ಕೂಡ ಈ ವರ್ಷದಲ್ಲಿ ಇದೆ. ಸಿಂಗಲ್ ಆಗಿರ್ತಕ್ಕಂಥವ್ರಿಗೆ ವಿವಾಹ ಆಗ್ತಕ್ಕಂತಹ ಭಾಗ್ಯ ಇದೆ, ಎಂಗೇಜ್ಮೆಂಟು ಮದುವೆಗಳಾಗ್ತಕ್ಕಂತಹ ಭಾಗ್ಯ ಈ ವರ್ಷದಲ್ಲಿ ಇದೆ. ಮೇಯ್ನಾಗಿ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು, ಜಗಳಗಳೇನಾದರೂ ನಿಮ್ಮ ರಿಲೇಷನ್ಶಿಪ್ಸಲ್ಲಿ ಆಗಿದ್ದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆ ಜಗಳಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಕೂಡ ಕಡಿಮೆ ಆಗ್ತಕ್ಕಂಥದ್ದು ಈ ವರ್ಷದಲ್ಲಿ ಖಂಡಿತವಾಗ್ಲೂ ಆಗುತ್ತೆ. ಹಳೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲ ಕೂಡ. ಹಣದ ವಿಷಯದಲ್ಲೂ ಅಷ್ಟೇ, ಎರಡು ಸಾವಿರದ ಇಪ್ಪತ್ತಾರು ಹಣದ ವಿಷಯದಲ್ಲಿ ಫೈನಾನ್ಷಿಯಲಿ ಒಳ್ಳೆ ಇಂಪ್ರೂವ್ಮೆಂಟ್ ತಂದು ಕೊಡ್ತಕ್ಕಂಥದ್ದಾಗಿದೆ. ಯಾಕಂದರೆ ಧನದ ಆದಾಯ ಅಂತಕ್ಕಂಥದ್ದು ಬುಧನಿಂದ ಆಗೋದಕ್ಕೆ ಕಾರಣದಿಂದಾಗಿ ದಿನೇ ದಿನೇ ಧನ ಅಭಿವೃದ್ಧಿ ಅಂತಕ್ಕಂಥದ್ದಾಗುತ್ತೆ. ಮೇಯ್ನಾಗಿ ಯಾವ ದೇವತೆ ಅಂತಂದ್ರೆ ನಾನು ಹೇಳಿದ್ದೀನಿ, ಬುಧನಿಗೆ ಸಂಬಂಧಪಟ್ಟಂಗೆ ಮಹಾವಿಷ್ಣು ಆರಾಧನೆ ಮಾಡೋದ್ರಿಂದ ಕೆರಿಯರಲ್ಲಾಗಲಿ ಒಳ್ಳೆ ಸಕ್ಸಸ್ ನೋಡ್ಬೋದು. ನೇಮ್ ಆ್ಯಂಡ್ ಫೇಮ್ ಅಂದರೆ ರೆಕಗ್ನೇಷನ್ ಅಂತಕ್ಕಂಥದ್ದು ಇಂಪ್ರೂವ್ಮೆಂಟ್ ಆಗುತ್ತೆ, ಪ್ರಗತಿ ಅಂತಕ್ಕಂಥದ್ದಾಗುತ್ತೆ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಇವೆಲ್ಲ ಕೂಡ ಅಭಿವೃದ್ಧಿ ಆಗ್ತಕ್ಕಂಥದ್ದು. ಬುಧನಿಗೆ ಸಂಬಂಧಪಟ್ಟಂಗೆ ಯಥೇಚ್ಛವಾಗಿ ಯಾರಾದರೂ ದ್ವಿಚಕ್ರ ಅಥವಾ ಚತುರ್ಥ ಚಕ್ರ ವಾಹನವನ್ನು ಖರೀದಿ ಮಾಡಬೇಕು ಅಂತ ಇರ್ತಾರೆ ನೋಡಿ, ಅವರಿಗೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು. ಮನೆಯ ಸಾಲ, ಹೋಮ್ ಲೋನ್ಗಳು ಟ್ರೈ ಮಾಡ್ತಾ ಇರ್ತಾರೆ ಅಥವಾ ಟಾಪ್ ಅಪ್ಗೆ ಟ್ರೈ ಮಾಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಲೋನ್ಗಳಾಗ್ತಲ್ಲ ನೋಡಿ, ಅವರು ಕೂಡ ಈ ಸಮಯದಲ್ಲಿ ಮಹಾವಿಷ್ಣುವಿಗೆ ಸಂಬಂಧಪಟ್ಟಂಗೆ ಹಸಿರು ಬಣ್ಣದ ಪುಷ್ಪಗಳಲ್ಲಿ ಅಥವಾ ಪತ್ರಗಳಲ್ಲಿ ಅಥವಾ ಹಣ್ಣುಗಳ ನೈವೇದ್ಯವಾಗಿಟ್ಟು ನಮಸ್ಕಾರವನ್ನು ಮಾಡಿ ಶ್ರದ್ಧೆಯಿಂದ ಓಂ ಬುಧಾಯ ನಮಃ ಈ ಮಂತ್ರವನ್ನು ನೂರ ಎಂಟು ಬಾರಿ ಮಾಡಿ ಶ್ರೀ ಮಹಾವಿಷ್ಣು ದರ್ಶನ ಮಾಡ್ಕೊಂಡು ಹೋಗೋದ್ರಿಂದ ಕೂಡ ಖಂಡಿತವಾಗ್ಲೂ ಸ್ವಾಮಿಯವರ ಅನುಗ್ರಹ ಅಂತಕ್ಕಂಥದ್ದಾಗುತ್ತೆ. ಇದರಿಂದಾಗಿ ಪ್ರತಿಯೊಬ್ಬರೂ ಅಷ್ಟೇ ಈ ರಾಶಿಗೆ ಸಂಬಂಧಪಟ್ಟಂಗೆ ಸ್ವಾಮಿಯವರ ಅನುಗ್ರಹಕ್ಕೆ ಪಾತ್ರರಾಗಿ ಎಲ್ಲರಿಗೂ ಕೂಡ ಒಳ್ಳೇದಾಗಬೇಕು ಅಂತ ಹೇಳಿ ನಾನು ಕೂಡ ಪಾರ್ವತಿ ಪರಮೇಶ್ವರ ಪ್ರಾರ್ಥನೆಯನ್ನು ಮಾಡ್ತಾ ಕೇಳ್ಕೊತಾ ಇದ್ದೀನಿ. ಒಳ್ಳೆಯ ಅನುಗ್ರಹ ಅಂತಕ್ಕಂಥದ್ದು ಈ ರಾಶಿಯವರಿಗೆ ಮಾಡಲಿ ಈ ವರ್ಷ ಅಂತಕ್ಕಂಥದ್ದನ್ನು. ತುಂಬ ಅದ್ಭುತವಾಗಿದೆ. ಫೈನಾನ್ಷಿಯಲ್ ಆಗಿರ್ಬೋದು, ಸ್ಟೂಡೆಂಟ್ಸ್ಗಾಗಿರ್ಬೋದು, ಮ್ಯಾರೇಜ್ ಲೈಫ್ ಆಗಿರ್ಬೋದು, ಇನ್ನೇನು ಬೇಕು ಹೇಳಿ ಇದಕ್ಕಿಂತಾನು ಒಳ್ಳೆಯ ಸೌಖ್ಯವಾಗಿದೆ. ಯಾವ ಯಾವ ರೀತಿ ಇದ್ದರೂ ಕೂಡ ನಮಗೆ ದೈವಿಕವಾದಂಥ ರಕ್ಷಣೆ ಬೇಕಾಗುತ್ತೆ. ಅದರಿಂದ ಬುಧನಿಗೆ ಅಧಿಪತಿಯಾದಂಥ ಮಹಾವಿಷ್ಣುವನ್ನು ಆರಾಧನೆ ಮಾಡ್ಕೊಳ್ತಾ ಇರಿ. ಇನ್ನೂ ಯಥೇಚ್ಛವಾಗಿ ಒಳ್ಳೆಯ ಅನುಕೂಲಗಳಂತಕ್ಕಂಥದ್ದು ನಮಗಾಗುತ್ತೆ. ಮತ್ತು ಈ ವರ್ಷ ನಿಮ್ಮ ಲಕ್ಕಿ ನಂಬರ್ ಬಂದ್ಬಿಟ್ಟು ಸೆವೆನ್ ಆಗಿರುತ್ತೆ, ಏಳು ಸೆವೆನ್ ಆಗಿರುತ್ತೆ. ಮತ್ತು ಲಕ್ಕಿ ಅಂದರೆ ನಿಮಗೆ ಅದೃಷ್ಟವಂತ ದಿನ ಕೂಡ ಬುಧವಾರ ಆಗಿರುತ್ತೆ. ಅದರಿಂದ ಈ ದಿನಗಳಲ್ಲಿ ಕೆಲಸಗಳು ಮಾಡೋದ್ರಿಂದ, ಈ ನಂಬರ್ಗಳಲ್ಲಿ ಏನಾದರೂ ಖರೀದಿ ಮಾಡೋದ್ರಿಂದ ಕೂಡ ತುಂಬ ಅನುಕೂಲಗಳಾಗ್ತಕ್ಕಂಥದ್ದು ಇದೆ ನಿಮಗೆ. ಮತ್ತು ಈ ಒಂದು ವಿಷಯವನ್ನು ನಿಮ್ಮ ರಾಶಿಗೆ ಸಂಬಂಧಪಟ್ಟಾಗಿ ಇರ್ತಕ್ಕಂತಹ ನಿಮ್ಮ ಸ್ನೇಹಿತರಿಗಾಗಿರ್ಬೋದು, ಕುಟುಂಬದವರಾಗಿ ಆಗಿರ್ಬೋದು, ಅವರಿಗೆಲ್ಲ ಕೂಡ ಶೇರ್ ಮಾಡಿ ತಿಳಿಸಿ ಹೇಳಿ. ಮತ್ತು ನನ್ನ ಒಂದು ಹೊಸ Dharmika yuvaka ಅಂತಕ್ಕಂಥ ಯೂಟ್ಯೂಬ್ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪದೇ ಪದೇ ನಿಮ್ಮ ರಾಶಿಗೆ ಸಂಬಂಧಪಟ್ಟಂಗೆ ಅಪ್ಡೇಟ್ಸ್ನ ಪ್ರತಿ ತಿಂಗಳಲ್ಲೂ ಕೂಡ ನಾನು ಮಾಡಿ ಕಳಿಸ್ಕೊಡ್ತಾ ಇರ್ತೇನೆ. ಆಗ ಅಪ್ಡೇಟ್ಸ್ ಮುಖಾಂತರ ನೀವು ಆ ವಿಡಿಯೋನ ಕೂಡ ವೀಕ್ಷಣೆ ಮಾಡ್ಬೋದು. ಈ ಒಂದು ವಿಷಯನ ಪ್ರತಿಯೊಬ್ಬರಿಗೂ ತಿಳಿಸಿ ಹೇಳಿ. ಸ್ವಸ್ತಿ ಲೋಕ ಸಮಸ್ತ.